ಕತೆ ಮಾಡಿದ್ದುಣ್ಣೋ ಮಹಾರಾಯ. ತುಂಬ ಹಿಂದಿನ ಕತೆ. ಪಟ್ಟಣಗಳಿಂದ ತುಂಬ ದೂರದಲ್ಲಿರುವ ಒಂದು ಪುಟ್ಟ ಊರು. ಆ ಊರಿನ ಹೆಸರು ಪೇರಡ್ಕ. ಪೇರಡ್ಕ ಅನ್ನೋ ಊರಲ್ಲಿದ್ದ ಎಲ್ಲ ಜನರು ಶ್ರಮಜೀವಿಗಳಾಗಿದ್ದರು. ತಮಗೆ ಬೇಕು ಬೇಕಾದ ಅಕ್ಕಿ, ಕಾಳು ಮತ್ತು ತರಕಾರಿಗಳನ್ನು ಅವರೇ ಬೆಳೀತಿದ್ರು. ಆ ಊರಿನ ಎಲ್ಲ ಜನರಲ್ಲಿ ಕೆಲಸ ಮಾಡೋ ಆಸಕ್ತಿ ತುಂಬಾ ಇತ್ತು. ಹಾಗಾಗಿ ಎಲ್ಲ ಜನರು ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ತಮ್ಮ ಸಲಕರಣೆಗಳನ್ನು ಹಿಡ್ಕೊಂಡು ತಮ್ಮ ತಮ್ಮ ಕೃಷಿ ಭೂಮಿಗೆ ಕೆಲಸಕ್ಕಂತ ಹೊರಡ್ತಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಮಗೆ ಬೇಕಾದ ತರಕಾರಿ, ಅಕ್ಕಿ ಮತ್ತು ಕಾಳುಗಳನ್ನು ಬೆಳೆಯಲೆಂದು ಊರಿನಿಂದ ಸ್ವಲ್ಪ ದೂರದಲ್ಲಿರುವ ಕೃಷಿ ಭೂಮಿಗೆ ಬಂದ ರೈತರು ಬಿತ್ತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತರಕಾರಿ ಗಿಡಗಳನ್ನು ನೆಡ್ತಾರೆ. ಬೆಳಿಗ್ಗೆಯಿಂದ ಸಂಜೆ ತನಕ ತಮ್ಮ ಕೃಷಿ ಭೂಮಿಯಲ್ಲಿ ದುಡಿಮೆಯನ್ನು ಮಾಡ್ತಾರೆ. ಆ ಊರಿನಲ್ಲಿ ಒಬ್ಬ ಹುಡುಗ ಇದ್ದ. ಆತನ ಹೆಸರು ಶ್ಯಾಮ. ಶ್ಯಾಮನಿಗೆ ದುಡಿಮೆಯಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಶ್ಯಾಮ ಆ ಊರಿನಲ್ಲಿ ಸೋಮಾರಿ ಎಂದೇ ಹೆಸರುವಾಸಿಯಾಗಿದ್ದ. ಹೇ ಸೋಮಾರಿ ಶ್ಯಾಮ, ಈ ಸಲ ನೀನು ನಿನ್ನ ಜಮೀನಿನಲ್ಲಿ ಏನನ್ನು ಬೆಳಿಬೇಕೆಂಬ ಯೋಚನೆಯನ್ನ ಮಾಡಿದ್ದೀಯಾ? ನಾನಣ್ಣ, ನಿಮಗೆ ಗೊತ್ತು ತಾನೆ, ನನಗೆ ದುಡಿಮೆಯಲ್ಲಿ ಯಾವುದೇ ಆಸಕ್ತಿ ಇಲ್ಲ. ಆದರೆ ಏನಾದರೂ ಬೆಳಿಬೇಕು. ಜನರ ಎಲ್ಲ ಪ್ರಶ್ನೆಗಳಿಗೆ ಶ್ಯಾಮ ಇದೇ ರೀತಿಯಾದಂತಹ ಉತ್ತರಗಳನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಿದ್ದ. ಕೃಷಿ ಭೂಮಿಯಲ್ಲಿ ದುಡಿಮೆಯನ್ನು ಮಾಡೋದು ಬಿಟ್ಟು ಪಂಚಾಯಿತಿ ಕಟ್ಟೆಯಲ್ಲಿ ಕುತ್ಕೊಂಡು ಕಾಲಹರಣ ಮಾಡ್ತಿದ್ದ ಮತ್ತು ತನ್ನ ಎಲ್ಲ ಸಮಯವನ್ನು ಫೋನ್ನಲ್ಲಿ ಕಳೀತಿದ್ದ. ಇದೇ ಕೆಲಸ ಶ್ಯಾಮನಿಗೆ ಕಾಯಮಾಗಿ ಹೋಗಿತ್ತು. ಜನ ಕಷ್ಟಪಟ್ಟು ದುಡ್ದಿದ್ರಿಂದ ಈ ವರ್ಷವೂ ಕೂಡ ಆ ಹಳ್ಳಿಯ ಎಲ್ಲ ಜನರಿಗೂ ಒಳ್ಳೆ ಫಸಲು ಬಂದಿತ್ತು. ಹೇ ಶಂಕರ, ಈ ವರ್ಷ ದೇವರ ದಯದಿಂದ ಒಳ್ಳೆ ಮಳೆ ಬಂದಿದೆ. ಅಷ್ಟೇ ಅಲ್ಲ, ನಾವು ತುಂಬ ಕಷ್ಟಪಟ್ಟು ದುಡ್ದಿದ್ದಕ್ಕೆ ನಮ್ಮೂರಿನ ಎಲ್ಲ ಜನರಿಗೂ ಒಳ್ಳೆ ಫಸಲು ಬಂದಿದೆ. ಹೌದಣ್ಣ, ನಾನು ಕೇಳ್ಪಟ್ಟೆ, ನಮ್ಮೂರಿನ ಎಲ್ಲ ಜನರು ಶ್ರಮಜೀವಿಗಳು, ಹಾಗಾಗಿ ಎಲ್ರಿಗೂ ಒಳ್ಳೆ ಫಸಲು ಬಂದಿದೆ. ಹೌದು ಶಂಕರ, ನೀನು ಹೇಳೋದು ಸರಿಯಾಗಿದೆ. ಅದಿರಲಿ, ನಿನ್ನ ಜಾಗದಲ್ಲಿ ಇನ್ನೂ ಒಳ್ಳೆ ಬೆಳೆ ಬಂದಿರಬೇಕು ಅಲ್ವಾ? ಹಾಗೇನಿಲ್ಲಣ್ಣ, ನಿಮಗೆಲ್ಲ ಎಷ್ಟು ಬಂದಿದೆಯೋ ನನಗೂ ಅಷ್ಟೇ ಒಳ್ಳೆ ಬೆಳೆ ಬಂದಿದೆ. ಹೌದು, ಅದಿರಲಿ, ಆ ಸೋಮಾರಿ ಶ್ಯಾಮ ಅವನ ಜಾಗದಲ್ಲಿ ಏನು ಬೆಳೆ ಹಾಕಿದ್ನಂತೆ? ಏನಾದರೂ ಫಸಲ್ ಬಂದಿದೆಯಾ ಅಂತ ನಿನಗೇನಾದರೂ ಗೊತ್ತಾಯ್ತಾ? ಈ ರೀತಿಯ ಮಾತುಕತೆಗಳು ಆ ಊರಲ್ಲಿ ನಡೀತಲೇ ಇತ್ತು.
ಜನರೆಲ್ಲರೂ ತಾವು ಬೆಳೆದಿದ್ದಂಥ ತರಕಾರಿ ಮತ್ತು ಹಣ್ಣುಗಳನ್ನು ತಮ್ಮ ಮನೆಗೆ ಸಾಗಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಶ್ಯಾಮನ ಜಾಗದಲ್ಲಿ ಯಾವುದೇ ರೀತಿಯ ಬೆಳೆ ಬಂದಿರುವುದಿಲ್ಲ. ಶ್ಯಾಮನಿಗೆ ಇದನ್ನು ನೋಡಿ ತುಂಬ ಬೇಜಾರಾಗುತ್ತೆ. ಅವನು ಕೂಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಶ್ಯಾಮನಿಗೆ ಒಂದು ಉಪಾಯ ಹೊಳೆಯುತ್ತೆ. ಶ್ಯಾಮ ತನ್ನ ಉಪಾಯವನ್ನು ಹಿಡ್ಕೊಂಡು ಊರಿಗೆ ಓಡಿ ಹೋಗ್ತಾನೆ. ಕೃಷಿ ಭೂಮಿಯಿಂದ ಊರಿಗೆ ಓಡಿ ಬಂದ ಶ್ಯಾಮ ಜನರನ್ನೆಲ್ಲ ಗುಂಪು ಸೇರಿಸ್ತಾನೆ ಮತ್ತು ಅವರಲ್ಲಿ ಒಂದು ವಿಷಯವನ್ನ ಹೇಳ್ತಾನೆ. ನಾನಿವತ್ತು ನಮ್ಮ ಕೃಷಿ ಭೂಮಿಲಿ ಒಂದು ಹುಲಿನ ನೋಡಿದೆ. ಅದು ತುಂಬ ದೊಡ್ಡದಾಗಿತ್ತು ಮತ್ತು ಆ ಹುಲಿ ನಮ್ಮ ಕೃಷಿ ಭೂಮಿಲೇ ಅಡಗಿ ಕೂತಿರೋದನ್ನು ನಾನು ನನ್ನ ಕಣ್ಣಾರೆ ನೋಡಿದೆ. ಹಾಗಾಗಿ ನಾವಿನ್ ಮುಂದೆ ಕೃಷಿ ಭೂಮಿಗೆ ಹೋದರೆ ಅದು ನಮ್ಮನ್ನು ಕೊಂದು ಹಾಕತ್ತೆ. ಶ್ಯಾಮ ಹೇಳೋದು ಸರಿಯಾಗಿದೆ. ಇನ್ಮುಂದೆ ನಾವ್ಯಾರೂ ಕೂಡ ಕೃಷಿ ಭೂಮಿಗೆ ಹೋಗೋದು ಬೇಡ. ನಾವೇನಾದರೂ ಅಲ್ಲಿಗೆ ಹೋದರೆ ಹುಲಿ ನಮ್ಮನ್ನ ತಿಂದು ಹಾಕತ್ತೆ. ಸರಿಯಾಗಿ ಹೇಳ್ದೆ ಶಂಕರಣ್ಣ. ಹಾಗಾದ್ರೆ ನಾವ್ಯಾರೂ ಕೂಡ ಕೃಷಿ ಭೂಮಿಗೆ ಹೋಗೋದು ಬೇಡ.
ನಾನು ಆದಷ್ಟು ಬೇಗ ಈ ವಿಷಯನ ಊರಲ್ಲಿರೋ ಎಲ್ರಿಗೂ ತಿಳಿಸ್ತೇನೆ. ಹಾಗಾಗಿ ಊರಲ್ಲಿರೋ ಎಲ್ಲರೂ ಕೂಡ ಆದಷ್ಟು ಎಚ್ಚರಿಕೆಯಿಂದ ಇರ್ಬೋದು.
ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಹುಲಿ ಬಂದಿರೋ ವಿಷಯ ತಿಳಿಯುತ್ತೆ ಮತ್ತು ಎಲ್ಲ ಜನರು ಕೂಡ ಕೃಷಿ ಭೂಮಿಗೆ ಹೋಗೋದನ್ನೇ ನಿಲ್ಲಿಸ್ಬಿಡ್ತಾರೆ. ಶ್ಯಾಮ ಹೇಳಿದ ಸುಳ್ಳು ಜನರೆಲ್ಲ ನಂಬ್ತಾರೆ. ಹಾಗಾಗಿ ಶ್ಯಾಮನಿಗೆ ತುಂಬ ಖುಷಿಯಾಗುತ್ತೆ. ಈ ಸಮಯದಲ್ಲಿ ಶ್ಯಾಮ ಎಲ್ಲರ ಕೃಷಿ ಭೂಮಿಗೆ ಹೋಗ್ತಾನೆ. ಕೃಷಿ ಭೂಮಿಗೆ ಹೋಗಿ ಅವರು ಬೆಳೆದಿರೋ ಬೆಳೆಯನ್ನು ನೋಡ್ತಾನೆ. ಅವನಿಗೆ ತುಂಬ ಖುಷಿಯಾಗತ್ತೆ. ಯಾಕೆಂದರೆ ಅವನು ದುಡ್ದೇ ಇರೋದಿಲ್ಲ, ಆದರೆ ಅವನಿಗೆ ಬೇಕಾದ್ದು ಎಲ್ಲ ಸಿಗುತ್ತೆ ಅಂತ. ಶ್ಯಾಮ ಅವನಿಗೆ ಬೇಕಾದ ಹಣ್ಣು ಹಂಪಲುಗಳನ್ನು ಬೇರೆಯವರ ಕೃಷಿ ಭೂಮಿಯಿಂದ ಎತ್ಕೊಂಡು ಬರ್ತಾನೆ ಮತ್ತು ಈ ರೀತಿ ಹೇಳ್ತಾನೆ. ಈ ಜನ ನನ್ನನ್ನು ದಡ್ಡ ಅಂತ ಹೇಳ್ತಿದ್ರು, ಆದರೆ ಅವ್ರಿಗೆ ಗೊತ್ತೇ ಇಲ್ಲ ಈ ಊರಲ್ಲಿ ನಾನೇ ಬುದ್ಧಿವಂತ ಅಂತ. ಇದೇ ರೀತಿ ಶ್ಯಾಮ ಬೇರೆಯವರ ಕೃಷಿ ಭೂಮಿಯಿಂದ ತನಗೆ ಬೇಕಾದ ಹಣ್ಣು ಹಂಪಲು ತರಕಾರಿ ಧಾನ್ಯ ಕಾಳುಗಳನ್ನು ಎತ್ಕೊಂಡು ಬರ್ತಾನೆ. ಒಂದು ತಿಂಗಳ ನಂತರ ಜನರ ಮನೆಯಲ್ಲಿದ್ದ ಎಲ್ಲ ತರಕಾರಿ, ಅನ್ನ, ಕಾಳು ಎಲ್ಲ ಖಾಲಿಯಾಗುತ್ತೆ. ಹಾಗಾಗಿ ಜನ ಆ ಊರಿನ ಮುಖ್ಯಸ್ಥರನ್ನ ಭೇಟಿಯಾಗಲಿಕ್ಕೆ ಅಂತ ಹೊರಡ್ತಾರೆ. ಮುಖ್ಯಸ್ಥರೇ, ಮನೇಲಿದ್ದ ತರಕಾರಿ, ಹಣ್ಣು, ಅನ್ನ ಎಲ್ಲ ಖಾಲಿಯಾಗೋಗ್ಬಿಟ್ಟಿದೆ. ಕೃಷಿ ಭೂಮಿಗೆ ಹೋಗಿ ತರೋಣ ಅಂದರೆ ಹುಲಿ ನಮ್ಮನ್ನ ಕೊಂದು ಹಾಕತ್ತೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನಾವು ಕಷ್ಟಪಟ್ಟು ದುಡ್ದಿರೋ ಬೆಳೆ ನಮ್ಗೆ ಇಲ್ದಂತಾಗಿದೆ ಮುಖ್ಯಸ್ಥರೇ. ಹೌದು ಮುಖ್ಯಸ್ಥರೇ, ನಮ್ಮನೇಲೂ ಇದೇ ಪರಿಸ್ಥಿತಿ. ಮನೇಲಿ ಎಲ್ಲರೂ ಹಸಿವಿನಿಂದ ಬಳಲ್ತಾ ಇದ್ದಾರೆ. ನಮ್ಮನೇಲೂ ಮಕ್ಕಳು ಹಸಿವು ಹಸಿವು ಅಂತ ಕೂಗ್ತಿದ್ದಾರೆ. ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ನೀವೇ ಏನಾದರೂ ಪರಿಹಾರ ಕೊಡಬೇಕು.
ನನಗೆ ನಿಮ್ಮ ಕಷ್ಟ ಎಲ್ಲ ಅರ್ಥ ಆಗತ್ತೆ, ಆದರೆ ಇವಾಗ ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀರಾ? ನನ್ನ ಹತ್ರ ಒಂದು ಉಪಾಯ ಇದೆ. ನಾವು ಆ ಹುಲಿನ ಸಾಯಿಸ್ಬೇಕು, ಇಲ್ಲಾಂದ್ರೆ ನಮ್ಮ ಕೃಷಿ ಭೂಮಿಗೆ ಹೋಗಕ್ಕಾಗಲ್ಲ. ಹೌದು ಮುಖ್ಯಸ್ಥರೇ, ಆ ಹುಲಿನ ಸಾಯಿಸ್ಬೇಕು, ಇಲ್ಲ ಅಂದ್ರೆ ನಾವು ಸಾಯ್ಬೇಕಾಗತ್ತೆ. ಮುಖ್ಯಸ್ಥ ತುಂಬ ಹೊತ್ತು ಯೋಚನೆ ಮಾಡ್ತಾನೆ ಮತ್ತು ಕೊನೆಗೆ ಜನರ ಮಾತಿಗೆ ಒಪ್ಕೋತಾನೆ. ಸರಿ, ಹಾಗಾದ್ರೆ ಎಲ್ರೂ ನಿಮ್ಮ ನಿಮ್ಮ ಮನೆಗೆ ಹೋಗಿ ನಿಮ್ಮ ನಿಮ್ಮ ಮನೇಲಿ ಏನೆಲ್ಲ ಆಯುಧ ಇದೆ ಎಲ್ಲ ಎತ್ಕೊಂಡು ಬನ್ನಿ. ಆ ಹುಲಿನ ಇವತ್ತೇ ಸಾಯಿಸ್ಬಿಡೋಣ, ಏನಂತೀರಾ? ಮುಖ್ಯಸ್ಥನ ಮಾತನ್ನು ಕೇಳಿದ ಊರಿನ ಜನರು ತಮ್ಮ ತಮ್ಮ ಮನೆಗೆ ಹೊರಡ್ತಾರೆ ಮತ್ತು ಮನೆಯಲ್ಲಿದ್ದ ಆಯುಧಗಳನ್ನು ಹಿಡ್ಕೊಂಡು ತಮ್ಮ ಕೃಷಿ ಭೂಮಿಗೆ ಹೊರಡ್ತಾರೆ. ಕೃಷಿ ಭೂಮಿಗೆ ಬಂದ ಊರಿನ ಜನರು ಸುತ್ತಮುತ್ತ ನೋಡ್ತಾರೆ. ಅವರಿಗೆ ಎಲ್ಲೂ ಕೂಡ ಹುಲಿ ಕಾಣೋದಿಲ್ಲ. ಅದೇ ಸಮಯಕ್ಕೆ ಅಲ್ಲಿದ್ದ ಗಿಡಗಳೆಲ್ಲ ಹಂದಾಡ್ತಾ ಇದ್ದು ಅಲ್ಲೇ ಹುಲಿ ಇದೆ ಎಂದು ತಮ್ಮ ಬಂದೂಕಿನಿಂದ ಗುಂಡನ್ನು ಹಾರಿಸ್ತಾರೆ. ಜನರನ್ನು ನೋಡಿದ ಶ್ಯಾಮ ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗಲೇ ಅಲ್ಲಿದ್ದ ಗಿಡಗಳು ಹಂದಾಡತೊಡಗುತ್ತೆ. ಆವಾಗ ಜನ ಬಂದೂಕಿನಿಂದ ಗುಂಡನ್ನ ಬಿಡ್ತಾರೆ. ಆ ಗುಂಡು ಶ್ಯಾಮನಿಗೆ ತಗುಲುತ್ತೆ. ಶ್ಯಾಮ ಜೋರಾಗಿ ಕಿರಿಚ್ತಾನೆ. ಇದನ್ನು ನೋಡಿದ ಹಳ್ಳಿ ಜನರು ಕೃಷಿ ಭೂಮಿಗೆ ಓಡಿ ಬರ್ತಾರೆ. ಆವಾಗ ಅಲ್ಲಿ ಬಂದು ನೋಡಿದ್ರೆ ಅದು ಶ್ಯಾಮ ಆಗಿದ್ದ, ಹುಲಿಯಾಗಿರಲಿಲ್ಲ. ಆವಾಗ ಜನರಿಗೆ ಎಲ್ಲ ಸತ್ಯ ತಿಳಿಯುತ್ತೆ. ಆದರೆ ಕಾಲ ಮಿಂಚಿ ಹೋಗುತ್ತೆ. ಶ್ಯಾಮನನ್ನ ಬದುಕಿಸ್ಲಿಕ್ಕಾಗ್ಲಿಲ್ಲ. ಶ್ಯಾಮ ಅಲ್ಲೇ ಸತ್ತು ಬಿದ್ದ. ಅದಕ್ಕೆ ಹೇಳೋದು, ಮಾಡಿದ್ದುಣ್ಣೋ ಮಹಾರಾಯ. ನಾವು ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದೇ ಆಗತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ನಮಗೆ ಕೆಟ್ಟದ್ದೇ ಆಗತ್ತೆ.